Our Chief Minister Shri Siddaramaiah ji, P C C President and Deputy Chief Minister D K Shivakumar ji, my colleague A I C C Secretaries Abhishek Dutt ji, Mayura ji, Gopi ji, Rosie John ji, Karnataka Pradesh Working Pradesh Congress Committee के सभी कार्यकारी अध्यक्षगण, मंच पर विराजमान सभी आदरणीय मंत्रीगण, विधायकगण, एम एल सी साहिबान, कांग्रेस पार्टी के सभी पदाधिकारीगण, महिला कांग्रेस, युवा कांग्रेस, सेवा दल, एन एस यू आई और फ्रंटल अग्रिम संगठनों के सभी सम्मानित अध्यक्षगण और पूरे इलाके से आए सभी बुजुर्गों, दोस्तों, मातृशक्ति, सबसे पहले तो बीजेपी द्वारा पैदा की गई इस महंगाई के विरोध प्रदर्शन में आप सबका मैं बहुत बहुत स्वागत करता हूं, अभिनंदन करता हूं।
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರೇ, ಪಿ ಸಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅಣ್ಣವರೇ, ಎ ಐ ಸಿ ಸಿ ಕಾರ್ಯದರ್ಶಿಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಸಕರುಗಳೇ, ಪಕ್ಷದ ಕಾರ್ಯಕರ್ತರುಗಳೇ, ಮುಖಂಡರುಗಳೇ, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಪಕ್ಷಾಭಿಮಾನಿಗಳೇ, ತಮ್ಮೆಲ್ಲರಿಗೂ ಕೂಡ ಈ ಒಂದು ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿಯ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧವಾಗಿ ಆಯೋಜನೆ ಮಾಡಿರ್ತಕ್ಕಂಥ ಈ ಪ್ರತಿಭಟನೆಗೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಸ್ವಾಗತನ, ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ.
केंद्र की मोदी सरकार जिस प्रकार से आए दिन महंगाई का बोझ आम जनमानस पर डाल रही है, तो कर्नाटक के लोग तो साफ कहने लगे हैं, बीजेपी जाली, जेबू खाली होराटा। ये भी कहते हैं मोदी सरकारा बेले हाहाकारा।
ಇವತ್ತು ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥ ಬೆಲೆ ಏರಿಕೆಯಿಂದ ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಜನ ತತ್ತರಿಸೋಗಿ ಅವರೆಲ್ಲರೂ ಕೂಡ ಏನಂತ ಹೇಳ್ತಾ ಇದಾರೆ ಅಂದ್ರೆ, ಕೇಂದ್ರದಲ್ಲಿ ಬಿಜೆಪಿ ಜಾರಿ, ರಾಜ್ಯದಲ್ಲಿ ನಮ್ಮೆಲ್ಲರ ಜೋಬು ಖಾಲಿ ಅಂತ ಹೇಳಿ ಇವತ್ತು ಗ್ರಾಮಗಳಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಕೇಂದ್ರದ ಬೆಲೆ ಏರಿಕೆಯ ನೋವನ್ನ ಇವತ್ತು ಅನುಭವಿಸ್ತಾ ಇದ್ದಾರೆ.
दोस्तों, आज हम सब यहां क्यों इकट्ठे हुए हैं? क्योंकि बीजेपी ने पेट्रोल और डीजल पर दो रुपया लीटर और रसोई गैस का सिलेंडर फिफ्टी रुपीस पर सिलेंडर बढ़ा दिया है।
ಇವತ್ತು ಬಂಧುಗಳೇ, ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಪೆಟ್ರೋಲ್ ಮೇಲೆ, ಡೀಸೆಲ್ ಮೇಲೆ, ಎರಡರ ಮೇಲೂ ಕೂಡ ಬೆಲೆನ ಎರಡು ರೂಪಾಯಿ ಜಾಸ್ತಿ ಮಾಡಿ ನಾವು ಅಡುಗೆಗೆ ಬಳಸಂತ ಅನಿಲದ ಮೇಲಿದೆ ಸಿಲಿಂಡರ್ ಮೇಲೆ ಐವತ್ತು ರೂಪಾಯಿ ಬೆಲೆ ಏರಿಕೆ ಮಾಡಿರೋ ವಿರುದ್ಧವಾಗಿ ನಾವಿವತ್ತಿಲ್ಲಿ ಸೇರಿದ್ದೇವೆ.
On first of January twenty fourteen, when Doctor Manmohan Singh ji and Congress government was in power in Delhi, the gas cylinder price was only four hundred fourteen rupees per gas cylinder.
ಜನವರಿ ಒಂದನೇ ತಾರೀಕು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಸನ್ಮಾನ್ಯ ಶ್ರೀ ದಿವಂಗತ ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಒಂದು ಸಿಲಿಂಡರ್ನ ಬೆಲೆ ಎಷ್ಟಿತ್ತಂದ್ರೆ ನಾನೂರ ಹದಿನಾಲ್ಕು ರೂಪಾಯಿ ಒಂದು ಸಿಲಿಂಡರ್ನ ಬೆಲೆ ಇತ್ತು.
The price of the gas cylinder has more than doubled now. It now costs eight hundred fifty-five rupees fifty paisa in Bengaluru as also in Karnataka.
ಇವತ್ತು ಪ್ರಸ್ತುತ ಸರ್ಕಾರದಲ್ಲಿ ಗ್ಯಾಸ್ ಸಿಲಿಂಡರ್ ಅನಿಲದ ಬೆಲೆ ದುಪ್ಪಟ್ಟಾಗಿ ಎರಡು ಪಟ್ಟಾಗಿ ಬೆಂಗಳೂರು ನಗರದಲ್ಲಿ ಇವತ್ತು ಎಂಟುನೂರ ಐವತ್ತೈದು ರೂಪಾಯಿ ಐವತ್ತು ಪೈಸಕ್ಕೆ ಬೆಲೆ ಏರಿಕೆ ಆಗಿದೆ ಒಂದು ಸಿಲಿಂಡರ್ನ ಬೆಲೆ.
Do you know why the gas cylinder was cheaper during Congress government? The reason was that up to the year twenty thirteen fourteen, the Union Congress government used to give subsidy on L P G every year of fifty-two thousand two hundred ninety crore.
ಇವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಆಡಳಿತ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಇಸ್ವಿಯಲ್ಲಿ ಗ್ಯಾಸಿನ ಬೆಲೆ, ಅನಿಲದ ಬೆಲೆ ಯಾಕೆ ಕಡಿಮೆ ಇತ್ತು ಅಂತ ತಮ್ಗೆ ಅರಿವು ಮಾಡ್ಬೇಕಂತಂದ್ರೆ, ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಸಬ್ಸಿಡಿಯ ಮುಖಾಂತರವಾಗಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾಸಿನ ಬೆಲೆಯನ್ನ ನಿಯಂತ್ರಣ ಮಾಡಕ್ಕೋಸ್ಕರ ಸಬ್ಸಿಡಿ ಮುಖಾಂತರವಾಗಿ ನಮ್ಮ ಸರ್ಕಾರ ಕೊಡ್ತಾ ಇತ್ತು.
Modi ji, Modi government has reduced, B J P has reduced that subsidy from fifty-two thousand crore to ten thousand six hundred crore, a five hundred percent reduction.
ಇವ ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ನಮ್ಮ ಸರ್ಕಾರ ಇದ್ದಾಗ ನಾವೇನು ಐವತ್ತೆರಡು ಸಾವಿರ ಕೋಟಿನ ಸಬ್ಸಿಡಿ ಮುಖಾಂತರವಾಗಿ ಗ್ಯಾಸ್ನ ಬೆಲೆ ನಿಯಂತ್ರಣಕ್ಕೆ ಕೊಡ್ತಾ ಇದ್ವಿ. ಬಿಜೆಪಿ ಸರ್ಕಾರ ಸತತವಾಗಿ ಅದನ್ನ ಇಳಿಕೆ ಮಾಡಿ ಹತ್ತು ಸಾವಿರ ಕೋಟಿಗೆ ಇಳಿಸಿ ಐದು ಪಟ್ಟಷ್ಟು ಸಬ್ಸಿಡಿಯ ಮೌಲ್ಯವನ್ನ ಕಡಿಮೆ ಮಾಡಿರ್ತಕ್ಕಂಥದ್ದು ಈ ಬಿಜೆಪಿಯ ಸಾಧನೆ.
Modi government, by increase of rupees fifty per gas cylinder, is now going to collect from people of India, from our brothers and sisters, from ordinary households, nine thousand fifty crore more annually.
ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಮೋದಿ ಅವರ ಸರ್ಕಾರ, ಬಿಜೆಪಿ ಸರ್ಕಾರ ಬಡವರಿಂದ, ಕಾರ್ಮಿಕರಿಂದ, ಕೂಲಿ ಮಾಡೋರಿಂದ ಐವತ್ತು ರೂಪಾಯಿ ಹೆಚ್ಚಿಗೆ ಹಣ ಪಡೆಯೋದ್ರಿಂದ ಕೇಂದ್ರ ಸರ್ಕಾರ ಇವತ್ತು ತಮ್ಮೆಲ್ಲರ ಕಾಸಿಂದ ಒಂಬತ್ತೂವರೆ ಸಾವಿರ ಕೋಟಿ ರೂಪಾಯಿಗಳನ್ನ ಕೇಂದ್ರ ಸರ್ಕಾರ ಸಂಗ್ರಹಣೆ ಮಾಡ್ತಾ ಇದೆ.
Friends, one eighty-one crore cylinders are sold in India every year.
ಬಂಧುಗಳೇ, ಇವತ್ತು ಭಾರತ ದೇಶದಲ್ಲಿ ನೂರ ಎಂಬತ್ತೊಂದು ಕೋಟಿ ಅನಿಲದ ಸಿಲಿಂಡರ್ಗಳನ್ನ ಪ್ರತಿ ವರ್ಷ ಮಾರಾಟ ಆಗೋದನ್ನ ನಾವು ನೋಡಿದೀವಿ.
If you increase the price by rupees fifty, the additional burden on people comes to nine thousand fifty crore.
ಬಂಧುಗಳೇ, ಇವತ್ತು ಈ ದೇಶದಲ್ಲಿ ಮಾರಾಟ ಆಗ್ತಾ ಇರ್ತಕ್ಕಂಥ ನೂರ ಎಂಬತ್ತೊಂದು ಕೋಟಿ ಸಿಲಿಂಡರ್ಗಳ ಮೇಲೆ ಪ್ರತಿ ಸಿಲಿಂಡರ್ ಮೇಲೆ ಐವತ್ತು ರೂಪಾಯಿ ಬೆಲೆ ಏರಿಕೆ ಮಾಡಿದ್ರೆ ಸಾರ್ವಜನಿಕರು, ಸಾಮಾನ್ಯ ವರ್ಗದವರ ಮೇಲೆ ಒಂಬತ್ತೂವರೆ ಸಾವಿರ ಕೋಟಿ ರೂಪಾಯಿಯ ಬರೆ ಎಳ್ದಂಗಾಗುತ್ತೆ.
In Karnataka alone, over ten crore thirty lakh cylinders are sold every year.
Karnataka ರಾಜ್ಯದಲ್ಲಿ ಒಂದಲದೇನೆ ಪ್ರತಿ ವರ್ಷ ಹತ್ತು ಕೋಟಿ ಮೂವತ್ತಾರು ಲಕ್ಷ ಸಿಲಿಂಡರ್ಗಳು ಮಾರಾಟ ಆಗಂತದ್ದು ನಾವು ನೋಡಿವಿ.
By increasing rupees fifty, the additional burden on our sisters and brothers of Karnataka, our fellow Kannadigas, is over five hundred fifteen crore every year.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಳಸ್ತಾ ಇರ್ತಕ್ಕಂಥ ಹತ್ತು ಕೋಟಿ ಸಿಲಿಂಡರ್ಗಳ ಮೇಲೆ ಪ್ರತಿ ಸಿಲಿಂಡರ್ ಮೇಲೆ ಐವತ್ತು ರೂಪಾಯಿಗಳು ಹೆಚ್ಚಿಗೆ ಮಾಡೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರಜೆಗಳ ಮೇಲೆ, ಸಾರ್ವಜನಿಕರ ಮೇಲೆ ವಾರ್ಷಿಕವಾಗಿ ಐನೂರು ಕೋಟಿ ರೂಪಾಯಿಗಳ ಬರೆ ಎಳೆದಂಗಾಗ್ತಾ ಇದೆ ಬಂಧುಗಳೇ.
Not only this, not only this, from petrol and diesel every year for last ten years, cumulatively Modi government has collected thirty-four lakh crore from cutting the pockets, from stealing money from your pockets.
ಬಂಧುಗಳೇ, ಈ ಒಂದು ನರೇಂದ್ರ ಮೋದಿ ಅವರ ಬಿಜೆಪಿ ಸರ್ಕಾರ ಬಂದಾಗಿಂದ ಕಳೆದ ಹತ್ತು ವರ್ಷಗಳಿಂದ ನಾವು ಅಂಕಿಅಂಶಗಳನ್ನ ಸಂಗ್ರಹಣೆ ಮಾಡಿದ್ರೆ ಪೆಟ್ರೋಲ್ ಡೀಸೆಲ್ ಮೇಲೆ ಬೆಲೆ ಏರಿಕೆಯಿಂದ ತಮ್ಮತ್ರಿಂದ ಕಾಸುಗಳನ್ನ ಸಂಪಾದನೆ ಮಾಡ್ಕೊಂಡು ಕ್ರೋಢೀಕರಣ ಮಾಡ್ಕೊಂಡ್ರಿಂದ ಕೇಂದ್ರ ಸರ್ಕಾರ ಇವತ್ತು ಮೂವತ್ತು ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳನ್ನ ಪೆಟ್ರೋಲ್ ಡೀಸೆಲ್ ಇಂದ ಇವತ್ತು ಸಂಗ್ರಹಣೆ ಮಾಡಿರ್ತಕ್ಕಂಥದ್ದು.
Union government imposes excise duty on petrol and diesel.
ಕೇಂದ್ರ ಸರ್ಕಾರ ಇವತ್ತು ಪೆಟ್ರೋಲ್ ಮೇಲೆ, ಡೀಸೆಲ್ ಮೇಲೆ ಇವತ್ತು ಎಕ್ಸೈಸಿನ ತೆರಿಗೆನ ಇವತ್ತು ಹಾಕ್ತಾ ಇದೆ ಬಂಧುಗಳೇ.
When in twenty fourteen, Congress party till twenty fourteen, when Congress in, was in power, the excise duty on petrol, on diesel was only three rupees forty-six paisa per liter on diesel.
ಬಂಧುಗಳೇ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದಂತ ಸಂದರ್ಭದಲ್ಲಿ ಏನಿವತ್ತು ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ಎಕ್ಸೈಸಿನ ತೆರಿಗೆಯ ಹಣ ಸಂಗ್ರಹಣೆ ಆಗ್ತಾ ಇತ್ತು, ನಾವಿದ್ದಂತ ಅಧಿಕಾರದ ಅವಧಿಯಲ್ಲಿ ಮೂರು ರೂಪಾಯಿ ಹದಿನಾಲ್ಕು ಪೈಸಾನ ಮಾತ್ರ ನಾವು ಪ್ರತಿ ಲೀಟರ್ಗೆ ಸಂಗ್ರಹಣೆ ಮಾಡ್ತಾ ಇದ್ವಿ.